ಅಕ್ಟೋಬರ್ ಇಪ್ಪತ್ತಾರು, ಗುರುವಾರ. ರಾತ್ರಿ ಊಟ ಮಾಡಿ ಹೀಗೆ ಒಳಗಡೆ ಓಡಾಡ್ತಾ ಇದ್ದೆ. ಚಳಿ, ತುಂಬ ಚಳಿ. ಕಿಟಕಿ ಗ್ಲಾಸ್ ಓಪನ್ ಇತ್ತು. ಲೈಟ್ ಹಾಕಿದ್ದೆ. ಒಂದೇ ಲೈಟ್, ಕತ್ಲಿಗೂ ಇರೋ ಬೆಲೆಯನ್ನು ತೋರಿಸೋ light. Every one carry shadow ಅಂತ ಕಾರ್ಲ್ ಯುಂಗ್ ಹೇಳಿದರು. ಸಬ್ಕಾನ್ಷಿಯಸ್ನ ಆಳ ಏನು ಅನ್ನೋ ತಿಳಿಯುವ ತವಕ ಮನಸ್ಸಿನದಾಗಿತ್ತು. ಹೊರಗಡೆ ನೋಡಿದೆ. ಜರ್ಮನಿಯ ಬ್ಲಾಕ್ ಫಾರೆಸ್ಟ್ ಬೆಟ್ಟಗಳ ಮೇಲೆ ಮೂರು ವಿಂಡ್ಮಿಲ್ಗಳ ಕೆಂಪು ದೀಪ ಬೆಳಗ್ತಾ ಇತ್ತು. ದೂರದಲ್ಲಿ ಚರ್ಚ್ ಬೆಲ್ ಕೇಳ್ತಾ ಇತ್ತು. ಮನಸ್ಸಲ್ಲಿ ಏನೋ ಹತ್ರ ಬರ್ತಾ ಇದೆ ಅಂತ ಅನಿಸ್ತಾ ಹೋಯ್ತು. ಬೆಳಕನ್ನು ನೋಡ್ತಾ ನಿಂತೆ. ಬೆಳಕಿಗೆ ಬೆಳಕು ಕೊಡೋರು ಯಾರು ಅಂತ ನೋಡ್ತಾ ನಿಂತೆ. ಲೈಫಲ್ಲಿ ಯಾರು ಏನಾಗ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ, ಆದರೆ ಏನೋ ಆಗ್ತಾರೆ ಅನ್ನೋದು ಖಚಿತ. ನಾನೇನಾಗ್ತೀನಿ ಅನ್ನೋ ಆತ್ಮಾವಲೋಕನದಲ್ಲಿದ್ದೆ. Something, and I tell you, something was strange that night. ಕನ್ನಡಿಯಲ್ಲಿ ನೋಡಿದೆ. Is this me or my shadow? ಇದು ನಾನೇ ಆಗಿದ್ರೆ ನನ್ನೊಳಗಡೆ ಆಗ್ತಿರೋ ಆ ವಿದ್ಯಮಾನ ಯಾರಿಗೆ ಸೇರಿದ್ದು? ಮನಸ್ಸಲ್ಲಿ ಒಂದು ಕ್ವಶನ್ ಬಂತು. Is this the moment of my encounter with collective unconscious?